ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ 1 ಕಪ್ ಗೋಧಿ ಹಿಟ್ಟಿನಿಂದ ಭಾಳ ಬಾರಿ ಹಂಗಿ ನಮ್ಮ ಉತ್ತರ ಕರ್ನಾಟಕದ ಎರಡು ರೀ ಭಾಳ ಜನ ಮರ್ಯಾಕತ್ತಾರ ಎರಡು ರೆಸಿಪಿ ನಾವು ಇವತ್ತಿನ ವಿಡಿಯೋದಾಗ ತೋರ್ಸಾರ ಇದೀವಿ. ಯಾಕಪ್ಪ ಅಂತಂದ್ರೆ ನೆನಪು ಮಾಡ್ಬೇಕ್ರಿ. ನಾವು ನೆನಪು ಮಾಡಿದಾಗ ನೀವು ಒಮ್ಮೆ ಟ್ರೈ ಮಾಡಿ ತಿಂದ್ರೆ ನಮಗೂ ಖುಷಿ ಆಗ್ತೈತ್ರಿ. ಮತ್ತು ಮನ್ಯಾಗ ಎಲ್ಲರೂ ಕೂಡಿ ಒಂದ್ಸಲ ಮಾಡಿದ್ರ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ. ಹಂಗಾದ್ರ ಏನೇನು ಮಾಡೋದು ಅಂತ ಹೇಳಿ ನೋಡೇ ಬಿಡ್ನು ಬರ್ರಿ. ಹೇಳ್ಕೊತ ಹೋಗ್ತೀನಿ, ನೀವು ಕೇಳ್ಕೊತ ಹೋಗ್ರಿ, ಅದರ ಲಕ್ಷ್ಯ ಇರಲಿ. ಮೊದಲಿಗೆ ನಾವು 1.5 ಕಪ್ ಗೋಧಿ ಹಿಟ್ಟನ್ನ ಒಂದು ಚಾಣಿಗ್ಯಾಗ ತಗೊಂಡಿದ್ದೇವೆ ರೀ. 1.5 ಕಪ್ ಗೋಧಿ ಹಿಟ್ಟನ್ನ ನಾವು ಚಂದಂಗಿ ಚಾಣಿಸಿ ತಗೊಳ್ಬೇಕಾಕತ್ರಿ. ಅದಕ್ಕೆ ಸ್ವಲ್ಪ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ಉಪ್ಪು ಹಾಕತ್ತೀವಿ. ನೋಡ್ಕೊಂಡು ಉಪ್ಪು ಹಾಕ್ರಿ, ಭಾಳ ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡೋನು. ಮಿಕ್ಸ್ ಮಾಡಿ ಏನು ಮಾಡೋಣಪ್ಪ ಅಂತಂದ್ರೆ ರೀ, ಸ್ವಲ್ಪ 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 ನೀರು ಹಾಕೋಣ. ನೀರು ಹಾಕಿ ನಾವೀಗ ನಾದಾಕ ಚಾಲೂ ಮಾಡೋಣ. ನೀರ ಭಾಳ ಹಾಕಂಗಿಲ್ಲ, ಚೆನ್ನಾಗಿ ನೀವು ನಾದ್ಬೇಕಾಕತ್ರಿ. ಈಗ ನೋಡ್ಬೋದು ನೀವು, ಬರಬ್ಬರಿ ಹಂಗಿ ನಾದಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ರಿ. ಟೋಟಲ್ ಒಂದು ಅರ್ಧ ಕಪ್ಕಿನ ಕಡಿಮೆ ನೀರು ಹತ್ತಾವು, ಭಾಳ ಏನು ಹತ್ತಂಗಿಲ್ರಿ. ಇಷ್ಟು ನೀರು ಹಾಕಿದ ಮೇಲೆ ನಾವೀಗ ನಾದಕ್ಕೆ ಚಾಲೂ ಮಾಡತ್ತೀವಿ. ನಾದೋದು ಹೆಂಗಪ್ಪ ಅಂತಂದ್ರ ಹದ ಬರಬ್ಬರಿಯಾಗಿ ಬರಬೇಕಾಗ್ತತಿ. ನೀವು ಈ ರೀತಿ ಒತ್ತಿ ಕುಟ್ರಿ ಅಂದ್ರೆ ಮೊದ್ಲು ಹೆಂಗೆ ಹೋಳ್ಗೆ ಮಾಡುವಾಗ ಕಾರು ಕಲ್ಲ ಹಾಕಿ ಕುಟ್ತಿದ್ರಲ್ಲ, ಹಂಗೇನು ಮಾಡಕ್ಕೆ ಹೋಗೋದು ಬ್ಯಾಡ್ರಿ. ಆದ್ರೆ ಕೈಲೇ ನೀವು ಚೆನ್ನಾಗಿ ಹದ ಬರ್ಸ್ರಿ. ಒಂದು 10 ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ರಿ. 10 ನಿಮಿಷ ಆದ್ಮೇಲೆ ಮತ್ತೆ ಅದನ್ನು ಓಪನ್ ಮಾಡಿ ನೀವು ಕೈಲಿ ಸ್ವಲ್ಪ ಮಿದ್ದಿ, ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೊಮ್ಮೆ ನಾವು ನಾದಿದ್ದೀವಿ, ಅಂದ್ರೆ ಮಿದ್ದಿದ್ದೀವಿ. ಈಗ ಅದರಲ್ಲೇ ನಾವು ಈ ರೀತಿಯಾಗಿ ಉಳ್ಳಿ ಮಾಡ್ಕೊಳ್ಳತ್ತೀವ್ರಿ. ಈ ಸೈಜ್ದು ಒಂದು ಎಷ್ಟು ಹಾಕೋ ನೋಡ್ಕೊಂಡ ಅಷ್ಟು ಉಳ್ಳಿ ಮಾಡ್ಕೊರಿ. ನಾವು ಎರಡು ರೆಸಿಪಿ ತೋರ್ಸತ್ತೀವಿ, ನೆನಪಿರ್ಲಿ. ಆ ಒಂದು ಉಳ್ಳಿ ಈ ರೀತಿ ಚಂದಂಗಿ ನಾವು ಒತ್ತಿ ಒತ್ತಿ ಇಟ್ಕೊಳ್ಬೇಕಾಗತ್ರಿ. ನೋಡ್ಬೋದು ನೀವು, ಉಳ್ಳಿ ಮಾಡಿದ್ದೀವಿ, ಕೈಯಾಗ ಸ್ವಲ್ಪ ಒತ್ತಿ ಎಲ್ಲ ಉಳ್ಳಿ ಮಾಡಿ ನಾವು ಹಂಗೆ ಇಟ್ಕೋಬೇಕ್ರಿ. ಈಗ ನಾವೊಂದು ಲಟ್ಟುನ್ಗಿದ್ರ ಅದು ತಗೋರಿ, ಇಲ್ಲ ಅಂತಂದ್ರೆ ಪರಿಶಿ ಮೇಲೂ ಮಾಡ್ಬೋದು. ಸ್ವಲ್ಪ ತೆಳಗ ಎಣ್ಣೆ ಹಚ್ಚ್ರಿ. ಎಣ್ಣೆ ಹಚ್ಚಿ ನೀವು ಈ ರೀತಿಯಾಗಿ ಲಟ್ಟಿಸ್ಬೇಕಾಕತ್ರಿ. ಪೂರ್ತಿ ಚಪಾತಿಕಿನ್ನ ಸ್ವಲ್ಪ ಗಟ್ಟಿ ಇರ್ಬೇಕ್ರಿ ಇದು ಕಣಕ. ಆಮೇಲೆ ನೋಡ್ರಿ, ನಾವು ಉಳ್ದಿದ್ದನ್ನು ಸೇಮ್ ಹಂಗ ಲಟ್ಟಿಸಿ ಇಟ್ಕೊಳತ್ತೀವ್ರಿ. ನೀವು ಆ ಹಿಟ್ಟು ತಗೊಂಡಿರ್ತಿರ್ಲ, ಅದ್ರಾಗ ಎಷ್ಟು ಆಗ್ತಾವೋ ನೋಡಿ ಅಷ್ಟ ಚಂದಂಗಿ ಲಟ್ಟಿಸಿ ತಗೊಳ್ಬೇಕಾಕತ್ರಿ. ಈಗ ನಾವು ಚಂದಂಗಿ ರೌಂಡಂಗಿ ಲಟ್ಟಿಸಿ ಇಟ್ಟಿದ್ದೀವಿ. ಈ ಕಡೆ ನೀರ ಕುದಿಯತ್ತಾವ ನೋಡ್ಬೋದ್ರಿ. ಮೊದ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೋರಿ ನಾ, ಯಾಕಂದ್ರೆ ಈಗ ಹೇಳ್ತೇನೆ ನಿಮಗೆ. ಇವು ನೀರ ಕುದ್ಸಾಕ ಇಟ್ಟಿದ್ದೀವ್ರಲ್ಲ, ಆ ನೀರು ಕುದ್ದಿದ್ರಾಗ ಈಗ ಏನು ನಾವು ಲಟ್ಟಿಸಿ ಇಟ್ಟಿದ್ದೀವ್ರಲ್ಲ ಅಲ್ಲಿ ಎಲ್ಲ ಅವನ್ನ ನೀರಾಗ ಬಿಡಾಕತ್ತೀವ್ರಿ ನಾವು. ಈಗ ನೋಡ್ಬೋದು ನೀವು ಎಷ್ಟು ಮಾಡಿರೋ ಎಷ್ಟು ಬ್ಯಾಚ್ ಹಾಕಂದ್ರೆ ಒಂದ್ಸಲಿ ಒಮ್ಮೆ ಇನ್ನೊಂದ್ಸಲಿ ಒಮ್ಮೆ ನೀವು ಮಾಡ್ಕೋಬೋದು. ಈಗ ನೀರಾಗ ಕುದಿಯಾಕ ಇಟ್ಟಿದ್ದೀರಿ, ಒಂದು 2 ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಡ್ರಿ. ಒಂದು 2 ನಿಮಿಷ ಆದ್ಮೇಲೆ ನೋಡ್ಬೋದು ನೀವು, ಭಾಳ ಭಾರಿಯಾಗಿ ಕುದ್ದಾವು. ಇಟ್ಟ ಚಲೋ ತಂಗಿ ಕುದಿಬೇಕ್ರಿ. ಈಗ ನೋಡ್ಬೋದು ನಾವು ತಕ್ಕೊಳತ್ತೀವ್ರಿ. ತಕ್ಕೊಳ್ಳೋವಾಗ ವಾಂಡಿದ್ದು ಹತ್ತಿಕೋರಿ, ಮಾತು ಕೇಳಿಲ್ಲ ಅಂದ್ರೆ ಪಟ್ನ ಬರಂಗಿಲ್ಲ. ಆದ್ರೆ ನೀವು ಮಾತು ಕೇಳುವಂಗೆ ಮಾಡಿ ತಕ್ಕೋಬೇಕ್ರಿ ಅದನ್ನ. ಆಮೇಲೆ ಈಗ ಸ್ವಲ್ಪ ಅವನ್ನ ಆರಾಕ ಬಿಡ್ಬೇಕಾಗ್ತೈತ್ರಿ. ಈಗ ತೆಗೆದ ಒಂದು ಪ್ಲೇಟ್ನ ಹಾಕಿದ್ದೀವಿ. ನಾನು ನಿಮ್ಗೆ ಹೇಳ್ರಲ್ಲ, ಇನ್ನೊಂದು ಬ್ಯಾಚ್ ಇತ್ತಂದ್ರೆ ಅದು ನೀವು ಮತ್ತೊಂದು ಸಲ ನೀವು ಹಾಕಿ ಕುದಿಯಾಕ ಬಿಟ್ಬಿಡ್ರಿ. ಉಳ್ದಿದ್ದು ಎಟ್ಟದವ್ರಲ್ಲ ಅದು ಇನ್ನೊಂದ್ಸಲ ಮಾಡೋಣ. ಈಗ ಒಂದು ಪ್ಲೇಟ್ನಾಗ ಇವನ್ನೆಲ್ಲ ಸ್ವಲ್ಪ ಆರಕ ಇಟ್ಟಿದ್ದೀವ್ರಿ. ಅಂದ್ರೆ ಮೊದಲು ಮಾಡಿದ್ದು ಅದಾವ ಇವು, ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ಅವು ಆರಿದ ಮೇಲೆ ನಾವು ಅದನ್ನ ಕಟ್ ಮಾಡ್ಕೊಳ್ಬೇಕು. ನೀವು ನೋಡ್ಬೋದ್ರಿ, ನೀವು ಒಂದು ಚಾಕು ಅಥವಾ ಚಮಚಲಿ ಎತ್ರ ಬೇಕಾದ್ರೂ ನಿಮ್ಗೆ ಹೆಂಗೆ ಸೈಜ್ ಬೇಕು ಆ ಸೈಜ್ ರೀ. ಆಮೇಲೆ ಹೆಂಗೆ ಶೇಪ್ ಬೇಕು ಹಂಗೆ ಕಟ್ ಮಾಡ್ಕೊಬೋದ್ರಿ. ನಾ ಸಜೆಸ್ಟ್ ಮಾಡೋದೇನಪ್ಪ ಅಂತಂದ್ರೆ ಸ್ವಲ್ಪ ಸಣ್ಣ ಮಾಡ್ರಿ, ಭಾಳ ದೊಡ್ಡ ಕಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನು ನಿಮ್ಗೆ ಕ್ರಾಸ್ ಬೇಕಂತಂದ್ರೆ ಕ್ರಾಸ್ ರೀ, ಇಲ್ಲ ಚೌಕ್ ಚೌಕ್ ಬೇಕು ಅಂದ್ರೆ ಹೆಂಗೆ ಬೇಕು ಹಂಗೆ ಕಟ್ ಮಾಡಿ ನೀವು ಇಟ್ಕೋರಿ. ಏನು ಮಾಡತ್ತೀವಿ ಅಂತೇಳಿ ಭಾಳ ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ನಾನು ಹೇಳ್ತೀನಿ, ಚಕೋಲಿ ಮಾಡತ್ತೀವ್ರಿ, ನೆನಪೈತೆ ಇಲ್ರಿ, ಗೊತ್ತೈತಿಲ್ರಿ ನಿಮ್ಗೆ. ಈಗ ಇನ್ನೊಂದು ಏನು ಎರಡನೇ ಸಲ ನಾವು ಕುದಿಯಾಕ ಇಟ್ಟಿದ್ದೀವ್ರಲ್ಲ, ಅವನು ತೆಗದ ಆರಾಕ ಇಡ್ರಿ. ಈಗ ಮೊದಲನೇದು ಅಂದ್ರೆ ಒಂದು ಸ್ವೀಟ್ ಚಕೋಲಿ ನಿಮ್ಗೆ ತೋರಿಸ್ತೀವಿ. ಅವೇನು ಕುದಿಯಾಕ ಇಟ್ಟಿದ್ದೀವ್ರಲ್ಲ ನೀರು, ಅದ ನೀರೊಳಗೆ ನಾವು 1 ಕಪ್ ಆರ್ಗ್ಯಾನಿಕ್ ಬೆಲ್ಲ ಹಾಕಾಕತ್ತೀವಿ. ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡತ್ತೀವಿ, ನೀವು ಅದನ್ನ ಯೂಸ್ ಮಾಡ್ರಿ ಆದಷ್ಟು. ಆಮೇಲೆ ಬೆಲ್ಲ ನೀವು ಕರಗಿಸ್ಬೇಕಾಕತ್ರಿ. ನೋಡ್ಬೋದು ನೀವು, ಶುದ್ಧ ಬೆಲ್ಲ ಐತ್ರಿ. ಆಮೇಲೆ ಅದಕ್ಕೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ, ಹಸಿ ಕೊಬ್ಬರಿಯನ್ನ ತುರಿದ ಹಸಿ ಕೊಬ್ಬರಿಯನ್ನ ಕಂಪಲ್ಸರಿ ಅದನ್ನ ಹಾಕತ್ತೀವಿ. ನೋಡ್ಕೊಂಡು ಇಷ್ಟ ಇಷ್ಟ ಅಂತ ಏನಿಲ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಬೆಲ್ಲ ಇನ್ನಟ್ಟು ಬೇಕಂದ್ರೆ ನೀವು ಬೆಲ್ಲನೂ ಜಾಸ್ತಿ ಹಾಕ್ಬೋದು. ಈಗ ಕಟ್ ಮಾಡಿ ಇಟ್ಟಿದ್ದೀವ್ರಲ್ಲ ಎಲ್ಲ ಎಲಿ, ಅವನ್ನ ಈಗ ತಂದ ಹಾಕತ್ತೀವ್ರಿ. ಅಂದ್ರೆ ಒಂದನೇ ಸಲ ಕಟ್ ಮಾಡಿದ್ದೇವ್ರಿ, ಎರಡನೇ ಸಲ ಕಟ್ ಮಾಡ್ತೀವ್ರಲ್ಲ ಅದನ್ನ ಇನ್ನೊಂದು ಕಡೆ ನಾವು ಹಾಕ್ತೀವಿ. ಈಗ ಎಲ್ಲಾನು ನಾವು ಇಲ್ಲಿ ಹಾಕತ್ತೀವ್ರಿ. ಅಂದ್ರೆ ಒಂದನೇ ಸಲ ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕಾಕತ್ರಿ. ಇದೇನೈತ್ರಲ್ಲ ಸ್ವೀಟ್ ಚಕೋಲಿ ಭಾಳ ಜನಕ್ಕೆ ಅಂದ್ರೆ ಭಾಳ ಜನಕ್ಕೆ ಇಷ್ಟ ಆಗ್ತೈತ್ರಿ. ಖಾರ ಚಕೋಲಿ ಕಡಿಮೆ ತಿಂದವ್ರಿದ್ರು, ಆದ್ರ ಸ್ವೀಟ್ ಚಕೋಲಿ ಭಾಳ ಮಂದಿ ಇಷ್ಟಪಟ್ಟು ತಿಂತಾರೆ. ಅಷ್ಟು ಚಲೋ ಆಗ್ತೈತಿ. ಯಾಕಂದ್ರೆ ಒಂದ್ಸಲಿ ನೀವು ಟ್ರೈ ಮಾಡ್ಬೇಕ್ರಿ, ಮಾಡಿದಾಗ ನಿಮಗೂ ಗೊತ್ತಾಗ್ತೈತಿ ನಾ ಎದಕ್ಕೆ ಹೇಳಿದ್ನಿ ಇನ್ನು ವಾಪಸ್ ವಾಪಸ್ ಅಂತೇಳಿ. ಆಮೇಲೆ ನೋಡ್ಬೋದ್ರಿ ನಿಮಗೆ ಕುದ್ದಂಗ ಕುದ್ದಂಗ ಅದ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಮಾಡ್ತೈತ್ರಿ. ಒಂದ್ 2 ನಿಮಿಷ ಪ್ಲೇಟ್ ಮುಚ್ಚಿ ತೆಗಿರಿ, ಗಟ್ಟಿಯಾಗಿ ಇರ್ತೈತಿ. ಇದನ್ನ ಇನ್ನೊಂದು ರೀತಿ ಒಳಗೂ ಮಾಡ್ಬೋದ್ರಿ. ಅಂದ್ರೆ ಡೈರೆಕ್ಟ್ ಲಟ್ಟಿಸಿ ದೊಡ್ಡ ದೊಡ್ಡ ಅಂದ್ರೆ ದೊಡ್ಡ ದೊಡ್ಡ ಲಟ್ಟಿಸಿ ಕೊರದು ಮಾಡ್ಬೋದ್ರಿ. ಬಟ್ ಫಸ್ಟ್ ಟೈಮ್ ಮಾಡೋರಿದ್ರೆ ಹಿಂಗೆ ಮಾಡ್ರಿ, ಈಸಿ ಆಗ್ತೈತಿ. ಅದಕ್ಕೆ ಅಂತ ತೋರಿಸಿದೀವಿ. ಈಗ ಸ್ವಲ್ಪ ಏಲಕ್ಕಿ ಹಾಕಿ ನಾವು ಮಿಕ್ಸ್ ಮಾಡಕತ್ತೀವ್ರಿ. ಮಿಕ್ಸ್ ಮಾಡಿದ್ರೆ ಭಾಳ ಭಾರಿಯಾಗಿ ಒಂದು ರುಚಿ ಕೊಡ್ತೈತ್ರಿ ಅದ. ನಿಮ್ಗೆ ಇನ್ನೊಂದು ರೀತಿ ಒಳಗೆ ಇದ ಸಿಹಿ ಚಕ್ಲಿಯನ್ನ ನಾವು ಈಗಾಗಲೇ ತೋರಿಸಿದೀವಿ. ನೋಡಿಲ್ಲ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಕೊಡ್ತೇನೆ ರೀ. ಅದು ಬೇರೆ ಟೈಪ್ ಒಳಗೆ ನೀವು ಹಂಗನು ಮಾಡ್ಬೋದ್ರಿ. ಈಗ ರೆಡಿ ಆಗೈತ್ರಿ ನಮ್ಮ ಸ್ವೀಟ್ ಚಕೋಲಿ ಅಥವಾ ಒಂದನೇ ವಿಧಾನದ ಈ ಒಂದು ಚಕಲಿ ಭಾಳ ಭಾರಿಯಾಗಿ ಸ್ವೀಟ್ ಸ್ವೀಟ್ ಆಗಿ ರೆಡಿ ಆಗೈತ್ರಿ. ಇನ್ನು ಎರಡನೇದ ಕಡೆ ಹೋಗೋಣ. ಎರಡನೇದ ಖಾರ ಚಕೋಲಿ ರೀ. ಭಾಳ ಮಂದಿ ಅಂದ್ರೆ ಸ್ಪೈಸಿ ಇಷ್ಟಪಡ್ತಿರ್ತಾರಲ್ಲ, ಅವ್ರಿಗೆ ಒಂದೊಂದು ಹೇಳಿ ಮಾಡಿಸಿದ ರೆಸಿಪಿ. ಮೊದಲಿಗೆ ಒಂದು ಕಡಾಯಿದಾಗ ಅಥವಾ ಒಂದು ಪಾತ್ರೆದಾಗ ರೀ ಎಣ್ಣೆ ಕಾಯಕ ಇಡ್ನು. ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ನಾವು ಸಾಸ್ವೆ ಹಾಕೋಣ ರೀ. ನೆಕ್ಸ್ಟ್ ಜೀರಿಗೆ ಹಾಕೋಣ ರೀ. ಇಂಗ್ರೀಡಿಯೆಂಟ್ಸ ನೀವು ನೆನಪಿಟ್ಕೋತ ಹೋಗ್ರಿ, ಇಲ್ಲಾಂದ್ರೆ ಆಮೇಲೆ ನೀವು ಮಾಡುವಾಗ ರೆಡಿ ಮಾಡ್ಕೋರಿ ನೋಡಿ. ಈಗ ಏನು ಮಾಡೋದು ಅಂತಂದ್ರೆ ಕರಿಬೇವು ಹಾಕತ್ತೇವ್ರಿ. ಕರಿಬೇವು ಚರ್ರ ಮಾಡತ್ತಿರ್ತ ಅದು ಸೌಂಡ್ ಭಾರಿ ಬರ್ತೈತಿ. ಆಮೇಲೆ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೇವ್ರಿ. ಉಳ್ಳಾಗಡ್ಡಿನೂ ಈಗ ಚೆನ್ನಾಗಿ ಎಣ್ಣೆಗ ನಾವು ಸ್ವಲ್ಪ ತಿರುಗಾಡತ್ತೀವ್ರಿ. ಈಗ ನೋಡ್ಬೋದು ನೀವು, ಒಂದನೇ ವಿಧಾನದ ಚಕಲಿಕಿನ ಇದು ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತ್ರಿ. ಆಮೇಲೆ ಈಗ ಬೆಳ್ಳುಳ್ಳಿ ಹಾಕತ್ತೀವ್ರಿ. ಬೆಳ್ಳುಳ್ಳಿ ಒಬ್ಬೊಬ್ರು ಹಾಕಂಗಿಲ್ಲ, ಸ್ಕಿಪ್ ಮಾಡ್ರಿ ನಡಿತೈತಿ. ಆದ್ರೆ ಬೆಳ್ಳುಳ್ಳಿ ಹಾಕಿದ್ರೆ ಭಾಳ ಭಾರಿ ಟೇಸ್ಟ್ ಬರ್ತೈತ್ರಿ. ಹಂಗ ಒಂದು ಜಜ್ಜ್ ಹಾಕ್ರಿ ಬೆಳ್ಳುಳ್ಳಿ, ಇಲ್ಲ ಅಂತಂದ್ರೆ ನೀವು ಸಣ್ಣಂಗಿ ಕಟ್ ಮಾಡಿ ಈ ರೀತಿ ನಾವು ಹಾಕಿದೀವ್ರಲ್ಲ ಹಿಂಗೆ ಹಾಕ್ರಿ.
ಈಗ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗಕ್ಕೆ ನೀವು ಬಿಡಬೇಕಾಕತ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಯಿತು ಅಂತಂದ್ರೆ ನೀವು ಅದಕ್ಕೆ ಟೊಮೆಟೊ ಹಾಕ್ಬೇಕ್ರಿ. ಒಂದು ಸಣ್ಣ ಸೈಜ್ ಟೊಮೆಟೊ ನಾವು ಕಟ್ ಮಾಡಿ ತೊಗೊಂಡಿದ್ದೇವೆ ರೀ. ಟೊಮೆಟೊ ಹಾಕಿ ನೀವು ಅದನ್ನು ಕಂಪ್ಲೀಟಾಗಿ ತಿರುಗಾಡ್ಬೇಕು. ಅಂದ್ರೆ ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗ್ಬೇಕ್ರಿ. ಈಗ ನೋಡ್ಬೋದ್ರಿ ನೀವು, ಟೊಮೆಟೊ ಸಣ್ಣಂಗಿ ಸಾಫ್ಟ್ ಆಗತ್ತವು. ಇನ್ನೊಂದು ಏನಪ್ಪ ಅಂತಂದ್ರೆ ಇದನ್ನ ಮಧ್ಯಾಹ್ನ ಮಾಡ್ಬೋದ್ರಿ, ಆಮೇಲೆ ಸಾಯಂಕಾಲ ಅಂದ್ರೆ ರಾತ್ರಿ ಊಟಕ್ಕೆ ಮಾಡ್ಬೋದ್ರಿ, ಮುಂಜಾನೆ ನಾಷ್ಟಾಕ್ಕೆ ಮಾಡ್ಬೋದು, ಯಾವಾಗ ಬೇಕಾದ್ ಮಾಡ್ಬೋದ್ರಿ. ಈಗ ಈಗ ಮಾಡ್ಬೇಕಂತ ಏನಿಲ್ಲ. ಚಕೋಲಿ ಎರಡು ರೀತಿ ಚಕೋಲಿ ನೀವು ಯಾವಾಗ ಬೇಕಾದ್ ಟ್ರೈ ಮಾಡ್ರಿ. ನಾವು ಸಂಜೆಗೆ ಮಳಿ ಬರತೈತಿ, ಅದಕ್ಕೆ ನಾವು ಈಗ ಮಾಡ್ಕೊಂಡ್ ತಿನ್ನೋರದೇವ್ರಿ. ಈಗ ನೋಡ್ಬೋದು ನೀವು, ನೆಕ್ಸ್ಟ್ ನಾವು ಉಪ್ಪು ಹಾಕತ್ತೀವಿ. ಉಪ್ಪು ಹಾಕಿ ಚಂದಂಗಿ ಮಿಕ್ಸ್ ಮಾಡತ್ತೀವಿ. ಅಂದ್ರೆ ಟೊಮೆಟೊ ಈಗ ಸಣ್ಣ ಸಣ್ಣ ಕಾಣತ್ತಾವ. ಈಗ ಅದಕ್ಕೆ ಸ್ವಲ್ಪ ಸಾಂಬಾರ್ ಪುಡಿ ಹಾಕತ್ತೀವ್ರಿ, ಅರಿಶಿನ ಪುಡಿನೂ ಸ್ವಲ್ಪ ಹಾಕಕತ್ತೀವ್ರಿ. ನೋಡ್ಕೊಂಡು ನೋಡ್ಕೊಂಡು ಇಟ್ಟಿಟ್ಟು ಹಾಕ್ರಿ, ಭಾಳ ಅಟ್ ಹಾಕ್ಬೇಡ್ರಿ. ಸ್ವಲ್ಪ ನಾವಿಲ್ಲಿ ಗರಂ ಮಸಾಲ ಹಾಕಕತ್ತೀವ್ರಿ, ಮತ್ತು ಕೆಂಪು ಖಾರದ ಪುಡಿಯನ್ನ ಇಲ್ಲಿ ನಾವು ಹಾಕಕತ್ತೀವ್ರಿ. ಇಷ್ಟು ಹಾಕಿ ಒಮ್ಮೆ ಮತ್ತೊಮ್ಮೆ ಅದನ್ನ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಾಕತ್ತೀವ್ರಿ. ಈಗ ನೋಡ್ರಿ, ಇಷ್ಟ, ಭಾಳ ಏನಿಲ್ರಿ, ಭಾಳ ಸಿಂಪಲ್ ಅಂದ್ರೆ ಸಿಂಪಲ್ ಐತಿ. ಮೊದ್ಲ ನಾವು ಆ ಬೇಳೆಯನ್ನ ಕುದಿಸ್ಕೊಂಡು ಇಟ್ಟಿದ್ದೀವ್ರಿ, ಹೆಸರು ಬೇಳೆ. ನೀವು ತೊಗರಿ ಬೇಳೆಯನ್ನು ತಗೊಳ್ಬೋದ್ರಿ. ಹೆಸರು ಬೇಳೆಯನ್ನ ನಾವು ಮೊದ್ಲ ಕುದಿಸ್ಕೊಂಡು ಇಟ್ಕೊಂಡಿವಿ. ಇದು ನೆನಪಿನಾಗ ಇರ್ಲ್ರಿ, ಅಂದ್ರೆ ನೀವು ಮಾಡುವಾಗ ಮೊದ್ಲ ಕುದಿಸ್ಕೊಂಡಿಟ್ರೆ ನಿಮ್ಗೆ ಕೆಲಸ ಈಸಿ ಆಗ್ತೈತಿ. ಅದನ್ನ ಒಂದು 4-5 ಚಮಚೆ ಹೆಸರು ಬೇಳೆ ಕುದಿಸ್ಕೊಂಡಿದ್ದು ಹಾಕಿ ನಾವು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಕಪ್ಕಿನ ಕಡಿಮೆ ನೀರು ಹಾಕಿ ಕುದ್ಸಕ್ಕೆ ಸ್ಟಾರ್ಟ್ ಮಾಡಿದೇವ್ರಿ. ಇಷ್ಟ ರೀ. ಸಾಂಬಾರು ಹೆಂಗೆ ಮಾಡ್ತಿರ್ಲ ಮೊದ್ಲಿಗೆ ಹಂಗೆ ಇರ್ತೈತ್ರಿ, ಆದ್ರೆ ಸ್ವಲ್ಪ ಮುಂದೆ ಹೋಗಿ ಚೇಂಜ್ ಮಾಡ್ತೀವ್ರಿ. ಅದಕ್ಕೆ ಇದನ್ನ ಖಾರ ಚಕೋಲಿ ಅಂತ ಕರಿತೀವಿ. ಈಗ ನಾವು ಎರಡನೇದು ಏನು ಬ್ಯಾಚ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲ ಎಲಿ ಈಗ ನೋಡ್ಬೋದು ನೀವು, ಪದ್ರ ಪದರಾಗಿ ಇಷ್ಟ. ಅವು ಹತ್ಕೊಂಡಿದ್ದು ನಿಮ್ಗೆ ಅನಿಸ್ಬೋದ್ರಿ, ಹತ್ಕೊಂಡಿದ್ದು ಏನೇನು ಆಗಂಗಿಲ್ರಿ, ಎಲ್ಲ ಬಿಟ್ಟು ಸರಳಾಗಿ ಬರ್ತಾವು. ಈಗ ನೋಡ್ಬೋದು ನೀವು, ಅವನು ಹಾಕಿ ನಾವು ಕುದ್ಸಕ ಸ್ಟಾರ್ಟ್ ಮಾಡತ್ತೀವ್ರಿ. ನಿಮ್ಮ ಖಾರ ಸ್ವಲ್ಪ ಹೆಚ್ಚಿಗೆ ತಿನ್ನೋರಿದ್ರೆ ನೀವು ಹೆಚ್ಚಿಗೆ ತಿನ್ರಿ, ಯಾಕಂತಂದ್ರೆ ಸ್ಪೈಸಿ ಸ್ಪೈಸಿ ಇಷ್ಟಪಡೋರಿಗೆ ಅದು ಭಾಳ ಭಾರಿ ಅನ್ನಿಸ್ತೈತಿ. ಈಗ ನೋಡ್ಬೋದು ನೀವು, ಅಂದ್ರ ನಾ ಮೊದಲೇ ಹೇಳ್ದಂಗ್ರಿ, ಸ್ವಲ್ಪ ಎಲಿ ಸಣ್ಣ ಕಟ್ ಮಾಡ್ರಿ, ಭಾಳ ದೊಡ್ಡ ಕಟ್ ಮಾಡಕ್ ಹೋಗಬೇಡ್ರಿ. ನಿಮಗೆ ಇದನ್ನ ನೋಡಿದ ಕೂಡಲೇ, ಅಂದ್ರೆ ಮೊದ್ಲಿಂದ ಮಾಡಿದ್ ನೋಡಿದ ಕೂಡಲೇ ಗಳ್ಳಿ ಗಡಬ, ಪದರ ಗಡಬ ಇವೆಲ್ಲ ನೆನಪಾಗ್ಬೋದ್ರಿ, ಹವೆ ಗಡಬ ನೆನಪಾಗ್ಬೋದು. ನಾವು ಅವನ್ನೆಲ್ಲ ತೋರಿಸಿದ್ವಿ, ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ. ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ಶುಂಠಿ ಮೆಣಸು ಕಡಬನು ನಾವು ಮಾಡಿದ್ವಿ. ಆಮೇಲೆ ರೀ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ಭಾಳ ಭಾರಿಯಾಗಿರುವಂತಹ ಖಾರ ಚಕೋಲಿ, ಉತ್ತರ ಕರ್ನಾಟಕದ ಸ್ಪೆಷಲ್, ಮತ್ತು ಈ ಒಂದು ಮೊದಲು ಮಾಡಿದಂತಹ ಸ್ವೀಟ್ ಚಕೋಲಿ ಎರಡನ್ನೂ ನಾವು ನಿಮ್ಗೆ ಮಾಡಿ ತೋರಿಸಿದ್ದೇವೆ ರೀ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪ, ಸ್ವಲ್ಪ ಕೊಬ್ಬರಿ ತುರಿ ಇಷ್ಟು ಹಾಕಿ ಕೊಡ್ರಿ. ಸ್ವಲ್ಪ ತುಪ್ಪ ಹಾಕಿಬಿಡ್ರಿ. ಬಿಸಿ ಬಿಸಿ ಇದ್ದಾಗ ಮೇಲ್ಗಡೆ ತುಪ್ಪ ಹಾಕೊಂತಂದ್ರೆ ಅದ್ರ ರುಚಿ ಇನ್ನಷ್ಟು ಡಬಲ್ ಆಗ್ತೈತ್ರಿ. ಈಗ ನೋಡ್ರಿ, ಎರಡೂ ರೆಡಿ ಮಾಡಿ ಕೊಟ್ಟಿದ್ದೀವಿ ಅಂತಂದ್ರೆ ನೀವು ನಮಗೆ ಏನ್ರಿ ಕೊಡ್ರಲ್ಲ, ಏನು ಕೊಡೋದು ಬ್ಯಾಡ್ರಿ. ಸಬ್ಸ್ಕ್ರೈಬ್ ಅನ್ನು ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡ್ರಿ. ಅವರು ನೋಡ್ಲಿ ಮತ್ತು ಅವರು ಈ ರೆಸಿಪಿ ಟ್ರೈ ಮಾಡಿ ಎಂಜಾಯ್ ಮಾಡ್ಲಿ ರೀ. ಹಂಗೆ ಮರಿಲಾರ್ದ ಮತ್ತೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ರಿ. Saviruchiya sobagu ಅನ್ನದಾತೋ ಸುಖೀಭವ. ಧನ್ಯವಾದಗಳು.